ನಮಸ್ಕಾರ. ಜ್ಯೋತಿಷ್ಯದ ಬಗ್ಗೆ ರಾಶಿ ಫಲವನ್ನು ನೋಡೋದಕ್ಕೆ ಮುಂಚೆ ನೀವೊಬ್ಬರು ಜ್ಯೋತಿಷ್ಯರ ಹತ್ರ ಹೋಗ್ತೀರಾ, ಅವ್ರು ಹೇಳ್ತಾರೆ ನಿಮಗೆ, ನಿಮ್ಮ ಜಾತಕವನ್ನು ನೋಡಿ ನಿಮಗೆ ಕಾಳಸರ್ಪ ದೋಷ ಇದೆ ಅಂತೇಳಿ, ಅಥವಾ ನಿಮಗೆ ಪಿತೃದೋಷ ಇದೆ ಅಂತೇಳಿ. ಯಾವ ಗ್ರಂಥದಲ್ಲಿದೆ ಅಂತ ಕೇಳಿ. ಕಾಳಸರ್ಪ ಅನ್ನೋ ದೋಷ ಅನ್ನುವಂಥದ್ದೇ ಜ್ಯೋತಿಷ್ಯದಲ್ಲಿ ಇಲ್ಲ. ಇನ್ನು ನೀವು ಪರಾಶರ ಮಹರ್ಷಿಯ ಬೃಹತ್ ಜಾತಕವನ್ನು, ಬೃಹತ್ ಪರಾಶರ ಹೋರಾಶಾಸ್ತ್ರವನ್ನು ನೋಡಿದ್ರೆ ಅಲ್ಲಿ gem stones, numerology, tarot card, ಆಮೇಲೆ ನೀವು ಮಾಡಿಸುವಂಥ ಯಾವ ಸುಮಾರು ಪೂಜೆಗಳಲ್ಲಿ ಇಲ್ವೇ ಇಲ್ಲ. ನಿಜವಾದ ಜ್ಯೋತಿಷ್ಯ ಋಷಿಮುನಿಗಳಿಗೆ ದುಡ್ಡು ಮಾಡುವಂಥ ಅಗತ್ಯ ಇರಲಿಲ್ಲ. ಅವ್ರೇನು ಮಾಡಿದ್ರು ಅಂದರೆ ಜನಗಳ ಒಂದು ವ್ಯಕ್ತಿತ್ವನ ಮೇಲ್ ತರಬೇಕಾಗಿತ್ತು, ಈ ಜಗತ್ತು, ಈ ಸೃಷ್ಟಿಯ ಒಂದು ಇದನ್ನು ತಿಳ್ಕೊಬೇಕಾಗಿತ್ತು, ನಮ್ಮ ಹುಟ್ಟಿನ ಒಂದು ಏನಿದೆ ಇದರ ಒಂದು ಉದ್ದೇಶ ತಿಳ್ಕೊಬೇಕಾಗಿ. ಹಾಗಾಗಿ ಜ್ಯೋತಿಷ್ಯವನ್ನು ಕಂಡಿಡಿದ್ರು. ಯಾಕೆ ಈ ಥರ ಆಗ್ತಾ ಇದೆ, ಪ್ಲಾನೆಟರಿ ಕಾಂಬಿನೇಷನಿಂದ ಗ್ರಹಗಳಿಂದ ನಮ್ಮ ಜೀವನದ ಮೇಲೆ ಹೆಂಗೆ ಪರಿಣಾಮ ಆಗುತ್ತೆ ಅಂತ ಹೇಳಿದ್ರು. ಗ್ರಹಗಳ ಪರಿಣಾಮನೇ ನಮ್ಮ ಮೇಲೆ ಆಗಲ್ಲ ಅನ್ನೋರು ಬರೀ ಸೂರ್ಯಗ್ರಹದ ಪರಿಣಾಮವನ್ನು ಸೈಕಲಾಜಿಕಲ್ ಎಫೆಕ್ಟ್ ನಮ್ಮ ಮೇಲೆ ಹೇಗಾಗುತ್ತೆ ಅಂತೇಳಿ ನೀವು ಗೂಗಲಲ್ಲಿ ನೋಡಿರಿ. ಸೂರ್ಯನಿಂದ ನಮ್ಮ ಮೇಲೆ ಎಷ್ಟು ಸೈಕಲಾಜಿಕಲ್ ಚೇಂಜಸ್ ಆಗುತ್ತೆ ಅಂತೇಳಿ. ಮನುಷ್ಯ ವಾತಾವರಣಕ್ಕೆ ಅವನ ಎನ್ವಿರಾನ್ಮೆಂಟ್ಗೆ ಇದಾಗಿರುವಂಥವನು, ಅವನು ಸಣ್ಣ ಸಣ್ಣದ್ದು ಅವನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಈಗಿದ್ದಾಗ ಜ್ಯೋತಿಷ್ಯ ಅನ್ನೋದು ಸತ್ಯ, ಕರ್ಮದ ಆಧಾರವಾಗಿ ಎಲ್ಲ ನಡೆಯುತ್ತೆ. ಕೆಲವು ನಮ್ಮ ಕೈಯಲ್ಲೂ ಇದೆ. ಆ ರೀತಿಯ ಪರಿಹಾರ ನೀಡೋರು ಜ್ಯೋತಿಷ್ಯ. ಹಂಗೆ ಜಾತಕವನ್ನು ನೋಡಿ ಹಾಗೆ ನಿಮಗೆ ಗೈಡ್ ಮಾಡಬೇಕು. ನಿಮ್ಮ ಹಣೆ ಬರನೇ ಬದಲಾಯಿಸ್ತೀನಿ, ನಿಮ್ಮನ್ನು ಕೋಟ್ಯಾಧಿಪತಿ ಮಾಡ್ತೀನಿ ಅನ್ನೋದು ಜ್ಯೋತಿಷ್ಯ ಅಲ್ಲ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಬಗೆಯಲ್ಲಿ ಜಾತಕವನ್ನು ತೋರಿಸಿದ ತಕ್ಷಣ ಹೇಳುವಂಥವನ್ನಲ್ಲ. ಅದಲ್ಲಿರುವ ಧನುಸು ರಾಶಿಗೆ ಸಂಬಂಧಪಟ್ಟಂತೆ ನಾವು ಈ ದಿನ ನೋಡೋದಾದರೆ ರಾಶಿಫಲ 24ನೇ ತಾರೀಕಿನಿಂದ ಈ ಒಂದು ನವೆಂಬರ್ ತಿಂಗಳಲ್ಲಿ ಇಷ್ಟೆಲ್ಲ ಘಟನೆಗಳು ನಡೆಯೋ ಸಾಧ್ಯತೆ ಇದೆ. ಮುಖ್ಯವಾಗಿ ನಾನು ಹೇಳೋದು ಪ್ರಾಪರ್ಟಿ ರಿಲೇಟೆಡ್ಡು ಡಿಸ್ಪ್ಯೂಟ್ಗಳು, ಕಿರಿಕಿರಿಗಳಾಗ್ಬೋದು. ಬಟ್ ನಿಮಗೆ ನೀವು ಕಾಯ್ತಾ ಇದ್ದಂತಹ ಒಂದು ಪ್ರಾಪರ್ಟಿ ನಿಮಗೆ ಸಿಗೋ ಸಾಧ್ಯತೆ ಧನುಸು ರಾಶಿ ಇರುತ್ತೆ. ಆರೋಗ್ಯದಲ್ಲಿ ಸಮಸ್ಯೆ, ಹೊಟ್ಟೆಗೆ ಸಂಬಂಧಪಟ್ಟಂತಹ ಇಶ್ಯೂಸ್ಗಳು ತುಂಬ ಸಮಸ್ಯೆ ಇರುತ್ತೆ. ಡಯಾಬಿಟಿಕ್ ಆಗಿದ್ದು ಆಲ್ರೆಡಿ ಸ್ಟಮಕ್ ರಿಲೇಟೆಡ್ ಇಶ್ಯೂಸ್ ಇದ್ದರೆ ಜಾಗ್ರತೆಯಿಂದ ಇರಿ. ಡಾಕ್ಟರ್ ಸಜೆಷನ್ನ ನೀವು ತಗೊಳ್ತಾ ಇರಬೇಕು. ರಾಹು ಮೂರನೇ ಮನೇಲಿ ಇರುವಂಥದ್ದು ಬಂದು ಕುಟುಂಬದವ್ರ ಜೊತೆ, ಅಣ್ಣ ತಮ್ಮದ್ರ ಜೊತೆ ಯಾವಾಗಲೂ ಕಿರಿಕಿರಿ ಆಗೋ ಸಾಧ್ಯತೆ ಇರುತ್ತೆ. ಚತುರ್ಥ ಭಾವನೂ ಚೆನ್ನಾಗಿಲ್ಲ, ತೃತೀಯ ಭಾವನೂ ಚೆನ್ನಾಗಿಲ್ಲ. ಕುಟುಂಬದವ್ರ ಜೊತೆ, ನಿಮಗಿಂತ ಚಿಕ್ಕವರಂದರೆ ಸಿಬ್ಲಿಂಗ್ಸ್ ಜೊತೆ, ರಕ್ತ ಸಂಬಂಧಿಗಳ ಜೊತೆ ನಿಮಗೆ ಕಿರಿಕಿರಿ ಆಗುತ್ತೆ. ನೆಮ್ಮದಿಯಾಗಿರಿ, ಆರಾಮವಾಗಿರಿ, ಕಮ್ಯುನಿಕೇಷನ್ ಮಾಡಿ ಬದಲಾವಣೆ ಮಾಡಿಕೊಳ್ಳಿ. ನೀವು ಭಯ ಪಡುವಂಥದ್ದು ಏನಿಲ್ಲ. 12ನೇ ಮನೆಯಲ್ಲಿ ಕುಜಗ್ರಹ ಇರುವಂಥದ್ದು, ಇದು ಕೂಡ ನಿಮಗೆ ಲಾಭದಾಯಕ ಅಲ್ಲ. ಕೆಲವರಿಗೆ ವೆಹಿಕಲ್ಸಲ್ಲಿ ಹೋಗಬೇಕಾದ್ರೆ ಅನವಶ್ಯಕವಾಗಿ ಏನಾದರೂ ಒಂದು ನಡೆಯೋ ಸಾಧ್ಯತೆ ಇರುತ್ತೆ, ಅಪಘಾತಗಳು. ಅಂದರೆ ಹಂಗಂತೇಳಿ ವೆಹಿಕಲ್ ಓಡಿಸ್ದಲ್ಲಂಗೆ ಇರೋಕ್ಕಾಗಲ್ಲ. ಬಟ್ ನೀವೇನು ಮಾಡಿ ಅಂತಂದರೆ ಈಗ ನಿಮಗೆ ಯಾವ ದೇಶ ನಡೀತಿದೆ ನೋಡ್ಕೊಳ್ಳಿ, ಅಲ್ಲೂ ಕೂಡ ನಿಮಗೆ ಚತುರ್ಥ ಭಾವ ಡೇಂಜರಲ್ಲಿ ಇದೆ ಅಂತಂದರೆ ಆ ಮಂತ್ರ ಜಪಗಳನ್ನು ಮಾಡ್ಬೋದು. ಡ್ರೈವಿಂಗ್ ಮಾಡಬೇಕಾದ್ರೆ ಮಂತ್ರ ಜಪಗಳನ್ನ ಮಾಡ್ತಾ ಹೋಗಿ, ಏನು ತಪ್ಪಿದೆ ಅದರಲ್ಲಿ? ನಮ್ಮಲ್ಲಿ ಏನಾಗಿದೆ, ದೇವ್ರನ್ನ ಪೂಜೆ ಮಾಡೋದು, ಮಂತ್ರ ಜಪ ಮಾಡುವಂಥದ್ದು ಇದೆಲ್ಲ ಕೂಡ ತಪ್ಪು ಅನ್ನೋದನ್ನು ನಮ್ಮ ತಲೆಯಲ್ಲಿ ಸೊರಗ್ತಾ ಇದ್ದಾರೆ. ಇಲ್ಲಿ ಗ್ರಹಗಳಿರೋದು ನಿಜ, ಗ್ರಹಗಳ ಇನ್ಫ್ಲುಯೆನ್ಸ್ ನಮ್ಮ ಮೇಲೆ ಆಗ್ತಿರೋದು ನಿಜ, ಅದು ಹಿಂದೂ ಧರ್ಮದಲ್ಲಿ ಋಷಿಮುನಿಗಳು ಅದನ್ನು ಕಂಡುಹಿಡಿದಿರೋದು ನಿಜ. ಬಟ್ ನಾವೇನು ಮಾಡ್ತಿದ್ವಿ, ವೆಸ್ಟರ್ನ್ ಅವ್ರ ಮಾತು ಕೇಳ್ತಿದ್ವಿ. ಈಗ ವೆಸ್ಟರ್ನ್ ಅವರು ಗ್ರಹಗಳ ಪರಿಣಾಮ ಮನಸ್ಸಿನ ಮೇಲೆ ಆಗ್ತಿದೆ ಅಂತಂದ್ರೆ ನಾವು ನಂಬ್ತಾ ಇಲ್ಲ. ಸೊ ವೈಜ್ಞಾನಿಕ ಮನೋಭಾವ ಇದಲ್ಲ. ಜ್ಯೋತಿಷ ಅನ್ನೋದು ವೈಜ್ಞಾನ. ಒಂದು ಪೂಜೆ ಬಂದ ತಕ್ಷಣ, ಒಂದು ದೇವರು ಅಂತ ಬಂದ ತಕ್ಷಣ ಅದನ್ನು ಪ್ರಶ್ನೆ ಮಾಡಿ ಅವಮಾನ ಮಾಡೋಕೆ ಹೋಗ್ತಾರೆ ಕೆಲವರು. ಆಗಲ್ಲ, ಒಂದು ದಿನ ವಿಜ್ಞಾನ ಇದು ನಿಜ ಅಂತ ಒಪ್ಕೊಳ್ಳುತ್ತೆ. ಸೊ ಈಗ ಧನುಸು ರಾಶಿಗೆ ಹಲವಾರು ಥರದ ಅವಕಾಶಗಳಿದ್ರು ವರ್ಕಿಂಗ್ ಎನ್ವಿರಾನ್ಮೆಂಟಲ್ ಪ್ರಾಬ್ಲಮ್ಸ್ ಬರುತ್ತೆ. ಅವ್ರು ಕೆಲಸ ಮಾಡೋ ಕಡೆ ಇಂಟರ್ವ್ಯೂಗಳು ಕೊಡ್ತಿದ್ರೆ ಸಫಲತೆ ಕಡಿಮೆ ಅಂತ ಹೇಳ್ಬೋದು. ದಶಮ ಭಾವ ಅಷ್ಟು ಚೆನ್ನಾಗಿಲ್ಲ. ಬಟ್ ನೀವೇನಾದ್ರೂ ಎಂಪ್ಲಾಯೀಸ್ನ ಇಟ್ಟು ವರ್ಕ್ ಮಾಡಿಸೋಂಥ ಬಿಸ್ನೆಸ್ ಮಾಡ್ತಿದ್ದೆ, ಈಗ ಕೆಲವರು ಅವ್ರ ಅಂಡರಲ್ಲಿ ತುಂಬ ಜನ ಎಂಪ್ಲಾಯೀಸ್ ಇರ್ತಾರೆ, ಅಲ್ಲೆಲ್ಲ ನಿಮಗೆ ಲಾಭ ಆಗ್ಬೋದು, ಕಿರಿಕಿರಿ ಏನಾಗಲ್ಲ. ಎಂಪ್ಲಾಯ್ಗಳಿಗೆ ಇಟ್ಟು ಕೆಲವರು ಬಿಸ್ನೆಸ್ ಮಾಡಿಸ್ತಾರೆ. ಈಗ ನೀವು ಅದಕ್ಕೆ ಇವರು ಎಂಪ್ಲಾಯ್ಗಳನ್ನ ಬೇರೆಯವ್ರು ಕೊಟ್ಟು ಸರ್ವಿಸ್ನ ಮಾಡ್ತಾರೆ. ಅಂಥ ಬಿಸ್ನೆಸ್ ಮಾಡೋರಿಗೆ ಇದು ಬಹಳ ಒಳ್ಳೆಯ ಸಮಯ, ಬಹಳ ಅಭಿವೃದ್ಧಿ ಆಗುತ್ತೆ. ಹಣಕಾಸಿನ ಸಮಸ್ಯೆಗಳೇನು ಬರಲ್ಲ. ಬಟ್ ವಕ್ರಿಯಾಗಿರುವಂತಹ ಶನಿಗ್ರಹ ಅಲ್ಲಿರುವಂಥದ್ದು ನಿಮಗೆ ಬಂದ ದುಡ್ಡು ಕೈ ಬಿಟ್ಟು ತಪ್ಪಿ ಹೋಗ್ಬೋದು. ಕೆಲವರಿಗೆ ಹಣ ಸಿಗಾಕೊಂಡಿರುತ್ತೆ, ಬಂದಿರಲ್ಲ. ಅಂಥವ್ರಿಗೆ ನಮ್ಮ ಅಜ್ಜ ಅವರು ಬಹಳ ಒಂದು ಸಿಂಪಲ್ ರೆಮಿಡಿನ ಹೇಳ್ತಿದ್ರು. ಒಂದು ನಿಂಬೆಹಣ್ಣನ್ನು ಮಂತ್ರಿಸಿ ಕೇರಳ ಸಿಸ್ಟಮಲ್ಲೂ ಮಾಡ್ತಾರೆ, ಬರೆದು ಅದನ್ನು ಒಂದು ಎಕರೆ ಗಿಡ ಕಟ್ಟೋದು, ಬಹಳ ಬೇಗ ರಿಸಲ್ಟ್ ಬರ್ತಿತ್ತು ಅದು. ಹೆಂಗಿಂದು ದುಡ್ಡು ಕೊಟ್ಟರೆ ವಾಪಸ್ ಅಂತಂದರೆ ನಮ್ಮ ಮನಸ್ಸಲ್ಲಿ ಏನೋ ಒತ್ತಡ ಕ್ರಿಯೇಟ್ ಆಯಿತು, ಅದಕ್ಕೆ ನಾವು ಕೊಟ್ವಿ ಅಂತ ಅವ್ರು ಹೇಳೋರು. ಸೊ ಈ ಥರದ್ದೆಲ್ಲ ನಾನು ನೋಡಿದ್ದೀನಿ. ಹಾಗಾಗಿ ನಾನು ನಿಮ್ಗೆ ಹೇಳೋದೇನೆಂದರೆ, ಧನುಸು ರಾಶಿಯಲ್ಲಿರುವಂಥವ್ರಿಗೆ ಉತ್ತಮವಾಗಿರೋ ಸಮಯ ಬಂದಿದೆ, ಅದನ್ನು ಯೂಸ್ ಮಾಡ್ಕೊಳ್ಳಿ, ಯುಟಿಲೈಸ್ ಮಾಡ್ಕೊಳ್ಳಿ. ಅವಕಾಶ ಬಂದಾಗ, ಬಾಗಿಲು ತಡೆದಾಗ ನಾವು ಅದನ್ನು ಉಪಯೋಗಿಸ್ಕೋಬೇಕು. ಇನ್ನು ನೆಗ್ಲೆಕ್ಟ್ ಯಾವ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಈ ವಾರ ಫಲದಲ್ಲಿ 24ರಿಂದ 30ರವರೆಗೆ ನಾವು ನೋಡೋದಂಥದ್ದು ಇಂಡಿಕೇಷನ್ಸು. ಸೊ ಇಂಡಿಕೇಷನ್ಸು ಸಣ್ಣದಾಗೂ ಆಗ್ಬೋದು, ದೊಡ್ಡದಾಗೂ ಆಗ್ಬೋದು. ಬಟ್ ಎಕ್ಸಾಕ್ಟಾಗಿ ನಾವು ಹೋಗಬೇಕು ಅಂದರೆ ರಾಶಿ, ಲಗ್ನ, ಉಪಪಾದ ಲಗ್ನ, ಸ್ಪರ್ಶ ಲಗ್ನ, ಆಮೇಲೆ ಸೂರ್ಯ ಲಗ್ನ, ಎಲ್ಲದರಿಂದನೂ ಅದು ಅದೇ ಬರಬೇಕು. ಆಮೇಲೆ ಹಸ್ತರೇಖೆಗಳು ಹಂಗಿರಬೇಕು. ಆಮೇಲೆ ಪ್ರಶ್ನೆಶಾಸ್ತ್ರ ಎಲ್ಲ ಒಂದು ಕಡೆ ಒಂದು ಗುರಿಯನ್ನು ತೋರಿಸಿದಾಗ 100% ಆ ಕೆಲಸ ಆಗೇ ಆಗುತ್ತೆ. ಆವಾಗ ಅದನ್ನು ಕಂಡುಹಿಡಿಯೋದು ಹೇಗೆ? ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಬೇಕು, ಟೈಮ್ ತೊಗೋಬೇಕು, ವರ್ಕ್ ಮಾಡಬೇಕು. ಸುಮ್ಮನೆ ಮುಖ ನೋಡಿದ ತಕ್ಷಣ ಹೇಳುವಂಥ ಜ್ಯೋತಿಷ್ಯ ಎಲ್ಲ ಸುಳ್ಳು. ಇದೊಂದು ಮ್ಯಾಥಮೆಟಿಕ್ಸು, ಇದು ಕ್ಯಾಲ್ಕುಲೇಷನ್ನು. ಇದನ್ನು ಮಾಡ್ಬೋದು. ಇದನ್ನು ಮಾಡೋದಕ್ಕೆ ಟೈಮ್ ಬೇಕು. ಹಾಗಾಗಿ ನೀವು ಭೈರವಿ ಆಸ್ಟ್ರೋದಲ್ಲಿ ಇದನ್ನು ಬುಕ್ ಮಾಡಿ. ಯಾರ ಹಣೆ ಬಾರನ್ನು ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಮ ಹಣೆ ಬಾರನ್ನು ಜೀವನವನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಪರಿಣಾಮ ಕಡಿಮೆ ಮಾಡ್ಕೋಬೋದು. ಆ ಥರದ ಗೈಡೆನ್ಸ್ ನಾವು ಕೊಡ್ತೀವಿ. Gem stones, numerology, tarot card, ಆಮೇಲೆ ದೊಡ್ಡ ದೊಡ್ಡ ಪೂಜೆಗಳನ್ನ ನಾವು ಸಜೆಸ್ಟ್ ಮಾಡಲ್ಲ. ನಮಸ್ಕಾರ.